ಓಂ. ಶ್ರುತಿಸ್ಮೃತಿಪುರಾಣಾನಾಮಾಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಂ ಶಂಕರಂ ಲೋಕಶಂಕರಂ ಶಂಕರಂ ಶಂಕರಾಚಾರ್ಯಂ ಕೇಶವಂ ಬಾದರಾಯಣಂ ಸೂತ್ರಭಾಷ್ಯಕೃತೌ ವಂದೇ ಭಗವಂತೌ ಪುನಃ ಪುನಃ. ಭಾರತೀ ಕರುಣಾಪಾತ್ರಂ ಭಾರತೀ ಪದಭೂಷಣಂ ಭಾರತೀ ಪದಮಾರೂಢಂ ಭಾರತೀ ತೀರ್ಥಮಾಶ್ರಯೇ. ವಿದ್ಯಾವಿನಯಸಂಪನ್ನಂ ವೀತರಾಗಂ ವಿವೇಕಿನಂ ವಂದೇ ವೇದಾಂತತತ್ವಜ್ಞಂ ವಿಧುಶೇಖರಭಾರತೀಂ. ಪರಮಂ ಕ್ಲಿಷ್ಟವೇದಾಂತಂ ಪರಯಾ ಶ್ಲಕ್ಷ್ಣಯಾ ಗಿರಾ ಯೋ ಬೋಧಯತಿ ತಂ ವಂದೇ ಪರಮಾನಂದಭಾರತೀಂ. ಜಿಜ್ಞಾಸುಗಳೇ, ನಾವುಗಳು ಶಂಕರ ಭಗವತ್ಪಾದರ ಆತ್ಮಬೋಧ ಎನ್ನುವಂತಹ ಪ್ರಕರಣ ಗ್ರಂಥವನ್ನು ಇಟ್ಕೊಂಡು ಒಂದೊಂದೇ ಶ್ಲೋಕವನ್ನ ನಿಧಾನವಾಗಿ ನೋಡ್ತಾ ನೋಡ್ತಾ ಹೊರಟಿದ್ದೇವೆ. ಅದರಲ್ಲಿ ಮೊಟ್ಟ ಮೊದಲು ಜ್ಞಾನದ ಮಹತ್ವವನ್ನ, ಜ್ಞಾನದಿಂದಲೇನೆ ಕೈವಲ್ಯ, ಜ್ಞಾನದಿಂದಲೇನೆ ಮೋಕ್ಷ ಅನ್ನೋದನ್ನ ನೋಡಿ ಆತ್ಮ ಜ್ಞಾನವನ್ನ, ಆತ್ಮದ ಕುರಿತಾದ ಜ್ಞಾನವನ್ನ ಅಥವಾ ಆತ್ಮವನ್ನ ತಿಳಿದುಕೊಳ್ಳುವುದು ಈ ಗ್ರಂಥದ ವಿಷಯ ಎನ್ನುವುದನ್ನ ಸ್ಪಷ್ಟಪಡಿಸಿ, ಆಮೇಲೆ ಜಗತ್ತು ಹೇಗೆ ಅಶಾಶ್ವತ ಅಂತ ತಿಳಿಸಿ, ಆಮೇಲೆ ಬದಲಾಗುವ ಸ್ವಭಾವವುಳ್ಳದ್ದು, ಆದ್ರಿಂದ ಆಮೇಲೆ ಜಗತ್ತು ತನ್ನ ಉಪಾದಾನ ಅಂದ್ರೆ ಬ್ರಹ್ಮವೇ ಜಗತ್ತಿನ ಕಾರಣ, ಬ್ರಹ್ಮವೇ ಬ್ರಹ್ಮವೇ ಜಗತ್ತಾಗಿ ನಮ್ಮೆದುರುಗಡೆ ನಿಂತಿದೆ ಅನ್ನೋದನ್ನು ಹೇಳಿ, ಈ ಜಗತ್ತು ಎಲ್ಲಿವರೆಗೂ ಬ್ರಹ್ಮಜ್ಞಾನ ಆಗೋದಿಲ್ವೋ ಅಲ್ಲಿವರೆಗೂ ನಮಗೆ ಸತ್ಯವಾಗಿಯೇ ಕಾಣುತ್ತೆ. ಆಮೇಲೆ ಬ್ರಹ್ಮಜ್ಞಾನವಾದ್ಮೇಲೆ ಜಗತ್ತು ಅನ್ನುವಂತಹ ತಿಳುವಳಿಕೆ ನಮ್ಮ ಬುದ್ಧಿಯಿಂದ ಹೊರಟು ಹೋಗುತ್ತೆ ಅಂತ ಹೇಳಿದ್ರು. ಅದು ಮಿಥ್ಯಾ ಅಂತ ಕರೆಸ್ಕೊಳ್ಳುತ್ತದೆ ಅಂತ ಹೇಳಿದ್ರು. ಆಮೇಲೆ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ, ಕಾರಣ ಶರೀರ ಇವ್ರ ಬಗ್ಗೆ ಇವುಗಳ ಬಗ್ಗೆ ಹೇಳಿದ್ರು. ಪಂಚಭೂತಾತ್ಮಕವಾಗಿರುವಂತಹದ್ದು ಸ್ಥೂಲ ಶರೀರ, ಅಪಂಚೀಕೃತ ತನ್ಮಾತ್ರೆಗಳಿಂದ ಒಳಪಟ್ಟಿದ್ದು ಪಂಚಪ್ರಾಣಗಳು, ಪಂಚ ಕರ್ಮೇಂದ್ರಿಯಗಳು, ಪಂಚ ಜ್ಞಾನೇಂದ್ರಿಯಗಳು, ಬುದ್ಧಿ ಮತ್ತು ಮನಸ್ಸು, ಇವುಗಳಿಂದ ಕೂಡಿರುವಂತಹದ್ದು ಅಂತಃಕರಣ ಅನ್ನೋ ಪದನು ಬಳಸ್ತೀವಿ ನಾವು. ಕೂಡಿರುವಂತಹದ್ದು ಸೂಕ್ಷ್ಮ ಶರೀರ ಮತ್ತು ಅವಿದ್ಯಾ ಅನ್ನೋದು ಈ ಸ್ಥೂಲ ಮತ್ತು ಸೂಕ್ಷ್ಮ ಶರೀರಗಳನ್ನ ಪಡೆದುಕೊಳ್ಳೋದಕ್ಕೆ ಯಾವುದು ಮೂಲ ಕಾರಣವೋ ಅದು ಕಾರಣ ಶರೀರ ಅಂತ. ಯಾವುದು ಮೂಲ ಕಾರಣ ಅಂತ ನೋಡೋಕ್ ಹೋದ್ರೆ ನಮಗ್ ಗೊತ್ತಾಗಿರೋದೇನು ಅಂತ ಹೇಳಿದ್ರೆ ಅವಿದ್ಯೆ. ಅವಿದ್ಯೆಯಿಂದಲೇನೆ ನಾನು ಈ ಸಂಸಾರದಲ್ಲಿ ಸಿಕ್ಕಾಕೊಳ್ತೇನೆ, ಈ ಶರೀರವನ್ನು ಪಡ್ಕೊಳ್ತೇನೆ ಅನ್ನೋದನ್ನ ನಿಶ್ಚಯಿಸಿ ಕಾರಣ ಶರೀರಕ್ಕಿಂತಲೂ ಒಳಗಡೆ ಇರುವ ಈ ಮೂರು ಉಪಾಧಿಗಳಿಂದ ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ, ಇವು ಉಪಾಧಿ ತ್ರಿತಯಗಳು. ಈ ಉಪಾಧಿ ತ್ರಿತಯಗಳಿಗಿಂತಲೂ ಭಿನ್ನವಾಗಿ ತೀರಾ ಅದರ ಒಳಗಡೆ ಇರುವಂತಹದ್ದು ಆತ್ಮ ಎಂಬುದಾಗಿ ತಿಳಿದುಕೊಳ್ಳಿ ಎನ್ನುವಂತಹ ಆದೇಶದಲ್ಲಿಗೆ ನಾವು ನಿಲ್ಲಿಸಿದ್ವಿ. ಈಗ ಅದರ ಮುಂದಿನ ಭಾಗ ಪಂಚಕೋಶ ವಿಮರ್ಶೆ ಅಥವಾ ಪಂಚಕೋಶ ವಿವೇಕ. ಸ್ಥೂಲ ಶರೀರ, ಸೂಕ್ಷ್ಮ ಶರೀರ ಮತ್ತು ಕಾರಣ ಶರೀರ ಇವು ಒಂದು ಅದರ ಒಳಗಡೆ ಇರುವಂತಹದ್ದು. ಅದರ ಒಳಗಡೆ ಸೂಕ್ಷ್ಮಾತಿ ಸೂಕ್ಷ್ಮ ರೂಪದಲ್ಲಿರುವಂತಹದ್ದು ಅದು ಆತ್ಮ ಎನ್ನುವಂತಹದ್ದನ್ನ ನೋಡಿದ್ವಿ. ಅದೇ ರೀತಿಯ ಚಿಂತನೆ ಇನ್ನೊಂದು ಧಾಟಿನಲ್ಲಿ, ಇನ್ನೊಂದು ಶೈಲಿನಲ್ಲಿ. ಹಾಗೆ ಅಂದ್ರೆ ಈ ಶರೀರವು ಪಂಚಕೋಶಗಳಿಂದ ಮಾಡಲ್ಪಟ್ಟಿದ್ದು ಅಂತ ಹೇಳ್ತಾರೆ. ಪಂಚಕೋಶಗಳು ಅಂದ್ರೆ ಯಾವ್ದ್ಯಾವ್ದು ಅಂದ್ರೆ ಅನ್ನಮಯ ಕೋಶ, ಅದು ಈ ಶರೀರ, ರಕ್ತ, ಮಾಂಸ, ಮಜ್ಜ ಇವುಗಳಿಂದ, ಮೂಳೆ, ಅಸ್ಥಿ ಇವುಗಳಿಂದ ಮಾಡಲ್ಪಟ್ಟಿರುವಂತದ್ದು, ನಮಗೆ ಕಣ್ಣಿಗೆ ಕಾಣುವಂತಹದ್ದು ಅನ್ನಮಯ ಕೋಶ. ಈ ಅನ್ನಮಯ ಕೋಶಕ್ಕೂ ಕೋಶ ಅಂದ್ರೆ ಏನು ಅನ್ನೋದು ಮೊದಲ ಪ್ರಶ್ನೆ. ಕೋಶ ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತಿರುವಂತೆ ಯಾವುದೋ ಒಂದನ್ನ ಮಧ್ಯದಲ್ಲಿ ಇಟ್ಕೊಂಡು ಅದರ ಮೇಲೆ ಮುಚ್ಚಿ ಒಳಗಡೆ ತನ್ನ ಅದನ್ನ ಇಟ್ಕೊಂಡಿರುವಂತಹದ್ದು ಹೊರಗಡೆ ಮುಚ್ ಯಾವ್ದು ಮುಚ್ಕೊಳ್ತದೋ ಅದಕ್ಕೆ ಕೋಶ ಅಂತ ಹೇಳ್ತೀವಿ. ಅರ್ಥಾತ್ ಈ ಪಂಚಕೋಶಗಳು ತನ್ನ ಒಳಗಡೆ ಒಂದೊಂದೊಂದೊಂದು ಇಟ್ಕೊಂಡಿದ್ದಾವೆ. ಏನೇನು ಅಂತ ನೋಡ್ತಾ ನೋಡ್ತಾ ಹೋದಾಗ ಗೊತ್ತಾಗ್ತದೆ. ಅನ್ನಮಯ ಕೋಶವು ಮೇಲ್ಗಡೆ ಕಾಣುವಂತಹದ್ದು, ಇದು ಇದರ ಒಳಗಡೆ ಏನನ್ನ ಇಟ್ಕೊಂಡಿದೆ ಅಂತ ಹೇಳಿದ್ರೆ ಅದು ಪ್ರಾಣಮಯ ಕೋಶ. ಪ್ರಾಣಮಯ ಕೋಶ ಯಾವ್ದ್ರಿಂದ ಮಾಡಲ್ಪಟ್ಟಿದೆ? ಪಂಚ ಪ್ರಾಣಗಳಿಂದ ಮಾಡಲ್ಪಟ್ಟಿದೆ. ಪ್ರಾಣಮಯ ಕೋಶಕ್ಕೂ ತೀರಾ ಒಳಗಡೆ ಇರುವಂತಹದ್ದು ಮನೋಮಯ ಕೋಶ. ಪ್ರಾಣಮಯ ಕೋಶವು ತನ್ನ ಒಳಗಡೆ ಮನೋಮಯ ಕೋಶವನ್ನ ಇಟ್ಟುಕೊಂಡಿದೆ. ಮನೋಮಯ ಕೋಶ ಯಾವುದರಿಂದ ಮಾಡಲ್ಪಟ್ಟಿದೆ ಅಂದ್ರೆ ಸಂಕಲ್ಪ ವಿಕಲ್ಪಾತ್ಮಕಂ ಮನಃ, ಅದು ಸೂಕ್ಷ್ಮ ರೂಪವಾದದ್ದು. ಪ್ರಾಣವನ್ನ ನಾವು ಕನಿಷ್ಠ ಪಕ್ಷ ಉಸಿರಾಟದ ಗಾಳಿ ತಗಲುವಿಕೆಯಿಂದ ಸ್ಪರ್ಶವಾದರೂ ನೋಡಬಹುದು. ಅದಕ್ಕಿಂತಲೂ ಸೂಕ್ಷ್ಮವಾಗಿರುವಂತಹದ್ದು ಮನಸ್ಸು. ಅದನ್ನು ನಾವು ನೋಡೋದಕ್ಕೂ ಆಗೋದಿಲ್ಲ, ಮುಟ್ಟೋದಕ್ಕೂ ಆಗೋದಿಲ್ಲ, ಹೀಗೆ ಗಾಳಿಯಂತೆ ಸ್ಪರ್ಶಜ್ಞಾನ ಮಾಡ್ಲಿಕ್ಕೆ ಆಗೋದಿಲ್ಲ. ಅದು ಅದರ ಯಾವುದರಿಂದ ಕೂಡಿದೆ? ಸಂಕಲ್ಪ ವಿಕಲ್ಪಾತ್ಮಕಂ ಮನಃ, ಸಂಕಲ್ಪ ವಿಕಲ್ಪದಿಂದ ಕೂಡಿರುವಂತಹದ್ದು. ಸಂಕಲ್ಪ ಅಂತ ಹೇಳಿದ್ರೆ ನನಗೆ ಅದು ಬೇಕು ಅಥವಾ ಅದನ್ನು ಪಡ್ಕೊಳ್ಬೇಕು ಅನ್ನುವಂತಹದ್ದು ಏನೋ ಆಸೆ ಮನಸ್ಸಿನಲ್ಲಿ ಉಂಟಾ ಉಂಟಾದ್ರೆ ಅದು ಸಂಕಲ್ಪ. ಅದನ್ನ ಪಡ್ಕೊಳ್ಳೋದಕ್ಕೆ ಬೇರೆ ಬೇರೆ ಏನೇನ್ ದಾರಿಗಳಿದಾವೆ ಅಂತೆಲ್ಲ ನೋಡ್ಕೊಳ್ಳೋದು ವಿಕಲ್ಪ. ಈ ಎರಡೂ ಕೆಲಸ ಮಾಡುವಂತಹದ್ದು ಮನಸ್ಸು ಅಂತ. ಮನಸ್ಸಿನ ಕೆಲಸ ಅಷ್ಟೇ, ಅದು ಬೇಕು, ಅದ್ರ ಬೇರೆ ಬೇರೆ ಅದನ್ನ ಪಡ್ಕೊಳ್ಳೋಕೆ ಏನ್ ಮಾಡ್ಬೇಕು ಅಂತ ಅನ್ನುವಂತಹದ್ದು ಬೇರೆ ಬೇರೆ ಉಪಾಯಗಳ ಬಗ್ಗೆ, ಬೇರೆ ಬೇರೆ ಮಾರ್ಗಗಳ ಬಗ್ಗೆ ಹೇಳುವಂತಹದ್ದು ವಿಕಲ್ಪ. ಪಡೆದುಕೊಂಡ್ರೆ ಏನು, ಪಡೆದುಕೊಳ್ಳದೆ ಇದ್ರೆ ಏನು ಎನ್ನುವಂತಹ ವಿಕಲ್ಪ. ಪಡೆದುಕೊಂಡ್ರೆ ಸುಖ, ಪಡೆದುಕೊಳ್ಳದೆ ಇದ್ರೆ ದುಃಖ, ಇವುಗಳ ಅನುಭವ, ಇವುಗಳ ಆ ಸುಖದ ಒಂದು ಅನುಭವಿಸುವಿಕೆ ಅದು ಮನಸ್ಸು. ಹಾಗೇನೆ ದುಃಖದ ಅನುಭವಿಸುವಿಕೆ ಅದು ಮನಸ್ಸು. ಆದ್ರಿಂದ ಮನಸ್ಸು ಸಂಕಲ್ಪ ವಿಕಲ್ಪಾತ್ಮಕಂ ಮನಃ ಅಂತ ಹೇಳಿದ್ರು. ಅದು ಮನೋಮಯ ಕೋಶ ಅಂತ. ಕೋಶ ಅಂತ ಹೇಳಿದ ತಕ್ಷಣ ಅದರ ಒಳಗಡೆ ಇನ್ನೂ ಒಂದಿರ್ಬೇಕು. ಏನದು ಅಂತ ಹೇಳಿದ್ರೆ ಅದು ಪ್ರಾಣ ವಿಜ್ಞಾನಮಯ ಕೋಶ. ಮನೋಮಯ ಕೋಶವು ತನ್ನ ಒಳಗಡೆ ವಿಜ್ಞಾನಮಯ ಕೋಶವನ್ನ ಇಟ್ಕೊಂಡಿದೆ. ವಿಜ್ಞಾನಮಯ ಕೋಶ ಅಂದ್ರೆ ಏನು ಅಂತ ಹೇಳಿದ್ರೆ, ನಾವು ಏನಾದ್ರೂ ನೋಡಿದ ತಕ್ಷಣ ಅದು ಬೇಕು ಅಂತ ಹೇಳುವ ಸಂಕಲ್ಪ ಹುಟ್ಟಿದ ಮೇಲೆ ಅದು ಪಡೆದುಕೊಂಡ್ರೆ ಸುಖ, ಅದು ಪಡೆದುಕೊಳ್ಳದೆ ಇದ್ರೆ ದುಃಖ ಎನ್ನುವಂತಹ ವಿಕಲ್ಪಗಳು ಹುಟ್ಟಿದ ಮೇಲೆ ಅದನ್ನು ಪಡೆದುಕೊಳ್ಳೋದಕ್ಕೆ ಇಂತಿಂತಹ ಮಾರ್ಗೋಪಾಯಗಳು ಅನ್ನೋದನ್ನು ನೋಡಿದ ಮೇಲೆ ಯಾವುದು ಸರಿ, ಯಾವುದು ಪಡೆದುಕೊಂಡ್ರೆ ಹೆಚ್ಚು ಸೂಕ್ತ, ಹೇಗೆ ಪಡ್ಕೊಳ್ಳೋದು ಅನ್ನುವಂತಹ ನಿಶ್ಚಯ ಏನಿರ್ತದಲ್ಲ, ಪಡೆದುಕೊಳ್ಳಲೇಬೇಕೋ ಅಥವಾ ನಡೀತದೋ ಅನ್ನುವಂತಹ ನಿಶ್ಚಯಗಳು ಅಂತ ಏನಿರ್ತದಲ್ಲ, ಆ ರೀತಿ ನಿಶ್ಚಯ ಮಾಡುವಂತಹದ್ದು ಬುದ್ಧಿ, ನಿಶ್ಚಯಾತ್ಮಿಕ ಬುದ್ಧಿ. ಆ ಬುದ್ಧಿಯಿಂದ ಕೂಡಿರುವಂತಹದ್ದು ಜ್ಞಾನಮಯ ಕೋಶ. ಜ್ಞಾನಮಯ ಕೋಶ ಅಂದ್ರೆ ಬುದ್ಧಿಯಿಂದ ಕೂಡಿರುವಂತಹದ್ದು, ನಿಶ್ಚಯ ಮಾಡುವಂತಹದ್ದು, ನಿಶ್ಚಯಾತ್ಮಿಕ. ಒಂದೂರಿಗೆ ಹೋಗ್ಬೇಕು ಅಂತ ಹೇಳಿದ್ರೆ ಆ ಊರಿಗೆ ಹೋಗೋದಕ್ಕೆ ಟ್ರೈನ್ ಇಂದ ಹೋಗ್ಬೇಕು, ಬಸ್ಸಿಂದ ಹೋಗ್ಬೇಕು, ಫ್ಲೈಟ್ ಇಂದನೋ ಅಥವಾ ಸ್ವಂತ ಕಾರ್ ಮಾಡ್ಕೊಂಡು ಹೋಗೋದು, ಈ ಮಾರ್ಗದಲ್ಲಿ ಹೋಗೋದು, ಈ ಮಾರ್ಗದಲ್ಲಿ ಹೋಗೋದು, ಇಷ್ಟೆಲ್ಲವೂ ವಿಕಲ್ಪಗಳು ಮನಸ್ಸಿನ ಕೆಲಸ. ಕೊನೆಗೆ ನಿಶ್ಚಯ ಮಾಡ್ತೀವಿ, ಈ ಮಾರ್ಗದಲ್ಲಿ ಹೋಗ್ಬೇಕು, ಇಂತ ಇದು ಈ ಮಾಧ್ಯಮದಿಂದಲೇನೆ ಹೋಗಬೇಕು ಅಂತ ನಿಶ್ಚಯ ಮಾಡುವಂತಹದ್ದು ಬುದ್ಧಿ. ಅದು ವಿಜ್ಞಾನಮಯ ಕೋಶ. ತಿರ್ಗಾ ಕೋಶ ಅಂತ ಹೇಳಿದಾಗ ಅದರ ಒಳಗಡೆ ಇನ್ನೂ ಒಂದಿದೆ ಅಂತ, ಅದು ಆನಂದಮಯ ಕೋಶ. ವಿಜ್ಞಾನಮಯ ಕೋಶದ ಒಳಗಡೆ ಇರುವಂತಹದ್ದು ಆನಂದಮಯ ಕೋಶ. ಆನಂದಮಯ ಕೋಶ ಯಾವುದರಿಂದ ಮಾಡಿದೆ ಅಂತ ಹೇಳಿದ್ರೆ, ಈ ಏನಾದ್ರೂ ನೋಡಿದ ತಕ್ಷಣ ಅದು ಬೇಕು ಅಂತ ತಿಳಿದುಕೊ ಅನಿಸಿಕೆ ಹುಟ್ಟಿದ ಮೇಲೆ, ಸಂಕಲ್ಪ ಆದ್ಮೇಲೆ ಅದು ಪಡೆದುಕೊಂಡು ಕೊಳ್ಳೋದಕ್ಕೆ ಅನೇಕ ವಿಕಲ್ಪಗಳು ಹುಟ್ಟಿದ ಮೇಲೆ ಬುದ್ಧಿಯು ನಿಶ್ಚಯ ಮಾಡಿ ಅದು ಪಡೆ ಈ ಮಾರ್ಗದಿಂದಲೇನೆ ಪಡೆದುಕೊಳ್ಬೇಕು ಅಂತ ನಾವು ನೋಡಿದ್ ನಿಶ್ಚಯ ಮಾಡಿದ್ಮೇಲೆ ಆ ಮಾರ್ಗದ ಮೂಲಕ ನಾನೇನೋ ಒಂದನ್ನು ಪಡೆದುಕೊಳ್ತೇನೆ. ಪಡೆದುಕೊಂಡಾಗ ನನಗೆ ಒಂದು ತೃಪ್ತಿಯ ಅನುಭವ ಆಗ್ತದೆ. ಅದು ಆ ಆನಂದ, ಈ ಈ ಹೊರಗಡೆ ವಸ್ತುವಿನಿಂದ ಬಂದಿರುವಂತಹ ಆನಂದದ ಅನುಭೂತಿ, ಸುಖದ ಅನುಭೂತಿ, ತೃಪ್ತಿಯ ಅನುಭೂತಿ ಏನಿದೆಯೋ ಅದಕ್ಕೆ ಆನಂದ ಅಂತ ಕರೀತಾರೆ. ಇದು ಆ ತೈತ್ತಿರೀಯ ಉಪನಿಷತ್ತಲ್ಲಿ ಇನ್ನು ಆ ತೀರಾ ವಿಸ್ತಾರವಾಗಿ ನೋಡಿದೆ, ಹೇಳಿದೆ. ಅದರಲ್ಲಿ ಆ ಮೋದ ಪ್ರಮೋದ ಅಂತೆಲ್ಲ ಹೇಳ್ಬಿಟ್ಟು ಆಮೇಲೆ ಅದ್ರ ಒಳಗಡೆ ಇರುವಂತಹದ್ದು ಆನಂದ ಅಂತ ಕರೀತಾರೆ. ಅದು ಬೇಕು ಅಂತ ಅದು ನಂದು ಒಂದು ಚೆನ್ನಾಗಿರೋ ಆ ಕಾರ್ ನೋಡ್ಬಿಟ್ಟು ಆ ಕಾರ್ ನಂದಿದ್ರೆ ಎಷ್ಟ್ ಚೆನ್ನಾಗಿರ್ತದೆ ಅಂತ ಅನ್ಸುವಂತಹದ್ದು ಒಂಥರ ಖುಷಿ ಆಗ್ತದಲ್ಲ, ಅದಕ್ಕೆ ಮೋದ ಅಂತ ಹೆಸರು. ಆಮೇಲೆ ಸ್ವಲ್ಪ ಹತ್ತ ಆದ್ಮೇಲೆ ಹತ್ರದಲ್ಲಿ ನೋಡ್ತೀವಿ, ಅದು it is for sale ಅಂತ ಅದ್ರ ಮೇಲೆ ಬೋರ್ಡ್ ಇರ್ತದೆ. ಅರೆ ಮಾರಾಟಕ್ಕಿದೆ ಅಲ್ವಾ, ಸರಿ ಹಾಗಾದ್ರೆ ಒಂದ್ ಕೈ ನೋಡೇ ಬಿಡೋಣ ಅಂತ ಹೇಳಿ ತಗೊಳಕ್ ಹೋಗ್ತೀವಿ. ನಮಗೂ ಅದು ಬೇಕು ಅನ್ಸಿದ್ದು ಸಿಗುವ ಸಾಧ್ಯತೆ ಇದೆ ಅಂತ ಹುಟ್ಟಿತಲ್ಲ, ಸೆಕ್ ನೆಕ್ಸ್ಟ್ ಲೆವೆಲ್, ಅದಕ್ಕೆ ಪ್ರಮೋದ ಅಂತ ಹೆಸರು. ಆ ಅವ್ರ ಜೊತೆ ವ್ಯಾಪಾರ ಎಲ್ಲ ಮಾಡಿ ವ್ಯವಹಾರ ಕುದುರಿದ ಮೇಲೆ ಅದು ನನ್ನದಾಗ್ತದಲ್ಲ, ಆವಾಗ ಅದಕ್ಕೆ ಆನಂದ ಅಂತ ಹೆಸರು. ಈ ಆನಂದಮಯ ಕೋಶ ಅಂತಲೂ ಕರೀತಾರೆ ಮತ್ತೆ ಅದಕ್ಕೆ. ಅಂದ್ರೆ ಆ ಆನಂದವೂ ಇನ್ನೂ ಒಳಗಡೆ ಏನೋ ಒಂದು ಹೊಂದಿದೆ ಅಂತ ಹೇಳಿ. ಹಾಗೆ ಏನಾದ್ರೂ ಒಳಗಡೆ ಹೊಂದಿದೆ ಅಂತ ಹೇಳಿದ್ರೆ ಈ ಆನಂದಮಯ ಕೋಶಕ್ಕೂ ಒಳಗಡೆ ಇರುವಂತಹದ್ದು ಆತ್ಮ ಅಂತ ಕರೀತಾರೆ. ನಾವು ನಿನ್ನೆ ದಿವಸ ಹಿಂದಿನ ಕ್ಲಾಸ್ ಅಲ್ಲಿ ಏನ್ ನೋಡಿದ್ವಿ, ಸ್ಥೂಲ ಶರೀರ, ಅದರ ಒಳಗಡೆ ಇರುವಂತಹದ್ದು ಸೂಕ್ಷ್ಮ ರೂಪದಲ್ಲಿ ಸೂಕ್ಷ್ಮ ಶರೀರ, ಅದರ ಒಳಗಡೆ ಇರುವಂತಹದ್ದು ಕಾರಣ ಶರೀರ. ಆ ಕಾರಣ ಈ ಮೂರು ಶರೀರಕ್ಕಿಂತಲೂ ಭಿನ್ನವಾಗಿ ತೀರ ಒಳಗಡೆ ಇರುವಂತಹದ್ದು ಆತ್ಮ ಅಂತ ನೋಡಿದ್ವಿ. ಈಗ ಅದನ್ನೇ ಪಂಚಕೋಶಗಳ ಮೂಲಕ ತಿಳಿಸ್ಕೊಡ್ತಾ ಇದ್ದಾರೆ ಭಗವತ್ಪಾದರು. ಅದನ್ನ ಈ ಶ್ಲೋಕದಲ್ಲಿ ಹೇಳ್ತಾರೆ, ಹದಿನೈದನೇ ಶ್ಲೋಕ. ಪಂಚಕೋಶಾದಿ ಯೋಗೇನ ತತ್ತನ್ಮಯ ಇವ ಸ್ಥಿತಃ ಶುದ್ಧಾತ್ಮ ನೀಲ ವಸ್ತ್ರಾದಿ ಯೋಗೇನ ಸ್ಫಟಿಕೋ ಯಥಾ ಅಂತ ಹೇಳ್ತಾರೆ. ಪಂಚಕೋಶಾದಿ ಯೋಗೇನ, ಪಂಚಕೋಶಗಳ ಸಂಬಂಧದಿಂದ, ಯೋಗ ಅಂದ್ರೆ ಸೇರೋದು, ತತ್ತನ್ಮಯ ಇವ ಸ್ಥಿತಃ ಆಯಾಮಯವೇ ಆಗಿದೆ. ಅಂದ್ರೆ ಆತ್ಮವು ಅದರ ಹೊರಗಡೆ ಇರುವಂತಹದೇ. ಆತ್ಮವು ಯಾವುದರ ಕೋಶದಲ್ಲಿದೆ? ಆನಂದ ಕೋಶದಲ್ಲಿದೆ. ಆದ್ರಿಂದ ಆನಂದಮ ಅದರ ಆನಂದಮಯ ಕೋಶದ ಸನ್ ಆನಂದ ಕೋಶದ ಸಂಬಂಧದಿಂದ ಅದು ಆನಂದಮಯ ಅಂತ ಕರೆಸ್ಕೊಳ್ತದೆ. ಆತ್ಮವು ತೀರಾ, ನಾವಿವಾಗ ಚೈನೀಸ್ ಬಾಕ್ಸ್ ಅಂತ ನೋಡ್ತೀವಿ, ಅದು ಅದ್ರ ಒಳಗಡೆ ಒಂದ್ ಇನ್ನೊಂದು, ಅದ್ರ ಒಳಗಡೆ ಇನ್ನೊಂದು, ಅದ್ರ ಒಳಗಡೆ ಇನ್ನೊಂದು ಅಂತ ಇರ್ತದಲ್ಲ, ಹಾಗೆ ಇದು ಆ ಕೋಶಗಳ ಸಂಬಂಧದಿಂದ ಕೋಶಮಯವೇ ಎಂಬಂತೆ ಕಾಣುತ್ತದೆ. ಇವ ಸ್ಥಿತಃ ಎಂಬಂತೆ ಅಂದ್ರೆ ಮೇಲ್ನೋಟಕ್ಕೆ ಆತ್ಮವು ಆನಂದಮಯ ಕೋಶವೇ ಆತ್ಮ ಅಂತ ಗೊತ್ತ ಅನಿಸ್ತದೆ. ಆ ಆನಂದಮಯ ಕೋಶವು ಯಾವುದರಲ್ಲಿದೆ? ವಿಜ್ಞ ಮನೋಮಯ ವಿಜ್ಞಾನಮಯ ಕೋಶದಲ್ಲಿದೆ. ಅಂದ್ರೆ ವಿಜ್ಞಾನಮಯ ಕೋಶವೇ ಆತ್ಮ ಎಂಬಂತೆ ನಮಗೆ ಭಾಸವಾಗ್ತದೆ. ಆ ವಿಜ್ಞಾನಮಯ ಕೋಶವು ಯಾವುದರಲ್ಲಿದೆ? ಮನೋಮಯ ಕೋಶದಲ್ಲಿದೆ. ಅದರಲ್ಲಿ ಮನೋಮಯ ಕೋಶದ ಸಂಬಂಧದಿಂದ ಮನೋಮಯ ಕೋಶವೇ ಆತ್ಮ, ಆತ್ಮವು ಮನೋಮಯವಾಗಿದೆ ಎಂಬಂತೆ ನಮಗೆ ಭಾಸವಾಗ್ತದೆ ಎಂಬ ಪ್ರತೀತಿ ಮನಸ್ಸಿನಲ್ಲಿ ಹುಟ್ಟಾಗ್ತದೆ. ಆ ಮನೋಮಯ ಕೋಶವು ಪುನಃ ಪ್ರಾಣಮಯ ಕೋಶದಲ್ಲಿ ಇರುವುದರಿಂದ ಪ್ರಾಣಮಯ ಕೋಶದ ಸಂಬಂಧದಿಂದ ಅನ ಆತ್ಮವು ಪ್ರಾಣಮಯವಾಗಿದೆ ಅಂತ ತೋರ್ತದೆ. ಹಾಗೇನೆ ಹೊರಗಡೆ ತೀರಾ ಹೊರಗಡೆ ಪ್ರಾಣಮಯ ಕೋಶವು ಯಾವುದರಲ್ಲಿದೆ ಅಂತ ಹೇಳಿದ್ರೆ ಅನ್ನಮಯ ಕೋಶದಲ್ಲಿರುವುದರಿಂದ ಅನ್ನಮಯವೇ ಆತ್ಮವು ಅಂತ ನಮಗೆ ಭಾಸವಾಗ್ತದೆ. ಇದನ್ನ ನಾನು ತೀರಾ ಒಳಗಡೆಯಿಂದ ಹೊರಗಡೆ ಬಂದೆ. ಹಾಗೇನೆ ನಾವು ಹೊರಗಡೆಯಿಂದ ಒಳಗಡೆ ನೋಡ್ತಾ ನೋಡ್ತಾ ಹೋಗ್ಬೇಕು. ಇದು ಶಾಸ್ತ್ರದಿಂದ ನಮಗೆ ಉಪದೇಶಿಸಲ್ಪಟ್ಟಿರುವಂತಹ ಕ್ರಮ. ತೈತ್ತಿರೀಯೋಪನಿಷತ್ತಲ್ಲಿ ವರುಣ ಮತ್ತು ಅವನ ಮಗ ಭೃಗು ಇವರ ಸಂವಾದ ಬರ್ತದೆ. ಭೃಗುರ್ವೈ ವಾರುಣಿಹಿ, ಭೃಗು ಆ ಅನ್ನುವಂಥವನು ವರುಣನ ಮಗ, ವರುಣಸ್ಯ ಪತ್ಯಂ ಪುಮಾನ್ ವಾರುಣಿಹಿ. ಭೃಗುರ್ವೈ ವಾರುಣಿಹಿ ವರುಣಂ ಪಿತರಮುಪಸಸಾರ, ತಂದೆಯಾದಂತಹ ವರುಣನ ಹತ್ರ ಹೋದ. ಅಧೀಹಿ ಭಗವೋ ಬ್ರಹ್ಮೇತಿ, ಹೇ ಭಗವಂತನೇ ನನಗೆ ಬ್ರಹ್ಮವನ್ನ ತಿಳಿಸಿಕೊಡು ಅಂತ ಕೇಳ್ದ. ಅವಾಗ ಆ ಭಗವಂತ ಅವನ ತಂದೆ ಆಗಿರುವಂತಹ ವರುಣನು ಅವನಿಗೆ ಉಪದೇಶ ಮಾಡ್ತಾನೆ. ಭಗ ಬ್ರಹ್ಮವನ್ನ ತಿಳಿ ಹೇಳುವ ತಕ್ಷಣ ತಕ್ಷಣ ತೋರಿಸ್ಕೊಂಡು ಬಂದು ಹಾ ಇದುವೇ ಬ್ರಹ್ಮ ಅಂತ ಹೇಳಿ ಹೀಗೆ ತೋರಿಸೋದಿಲ್ಲ. ಅವನಿಗೆ ಬೌದ್ಧಿಕವಾಗಿ ಕೆಲಸ ಮಾಡ್ಲಿಕ್ಕೆ ಹಚ್ತಾನೆ. ನೀನು ನಿನ್ನ ನಾನು ಬ್ರಹ್ಮದ ಲಕ್ಷಣ ಹೇಳ್ತೀನಿ, ನೀನು ಯೋಚನೆ ಮಾಡಿಕೊಂಡು ಆ ಲಕ್ಷಣ ಸಮನ್ವಯ ಮಾಡಿ ಬ್ರಹ್ಮವನ್ನು ಕಂಡುಕೋ ಅನ್ನುವಂತಹದ್ದು ಒಂದು ಅಪೇಕ್ಷೆ. ಇವಾಗ ಎಂಟು ಹತ್ ಎಂಟೆರಡಲೆ ಎಷ್ಟು ಅಂತ ಪ್ರಶ್ನೆ ಕೇಳಿದಾಗ ಟಕ್ ಅಂತ ಉತ್ತರ ಹೇಳಿದ್ರೆ ಅವರಿಗೆ ಯೋಚನೆ ಮಾಡುವ ಶಕ್ತಿ, ಬುದ್ಧಿಯ ಚಾಕಚಕ್ಯತೆ ಎಲ್ಲ ಉಳಿಯೋದಿಲ್ಲ, ಹೊರಟೋಗ್ತದೆ. ಆದ್ರಿಂದ ಒಳ್ಳೆ ಮೇಷ್ಟ್ರು ಏನ್ ಮಾಡ್ತಾರೆ, ಮಗ್ಗಿ ಅಂದ್ರೆ ಏನು, ಗುಣಾಕಾರ ಅಂದ್ರೆ ಏನು, ಗುಣಾಕಾರದ ಮೂಲ ಲಕ್ಷಣವನ್ನ ತಿಳಿಸ್ಕೊಡ್ತಾರೆ. ಅದರ ಮೇಲೆ ಅದನ್ನು ತಿಳಿದುಕೊಂಡು ನೀನು ಯಾವ ಸಂಖ್ಯೆ ಗುಣಲಬ್ಧವನ್ನು ಕಂಡುಹಿಡಿಯಬಹುದು ಅಂತ. ಹಾಗೆ ಇಲ್ಲಿ ವರುಣನು ಮಗನು ಕೇಳಿರುವಂತಹ ಪ್ರಶ್ನೆಗೆ ಬ್ರಹ್ಮವನ್ನ ತಿಳಿ ಹೇಳು ಅಂತ ಕೇಳಿದಾಗ ಇದು ಬ್ರಹ್ಮ ಅಂತ ನೇರವಾಗಿ ಉತ್ತರ ಹೇಳದೆ ಬ್ರಹ್ಮದ ಲಕ್ಷಣವನ್ನ ಕೊಡ್ತಾರೆ. ಆ ಲಕ್ಷಣವನ್ನ ಇಟ್ಕೊಂಡು ನೀನ್ ಯೋಚನೆ ಮಾಡು, ನಿಂಗೆ ಸಿಗುತ್ತೆ ಅಂತ ಹೇಳ್ತದೆ. ಏನದ ಲಕ್ಷಣ? ಯತೋ ವಾ ಇಮಾನಿ ಭೂತಾನಿ ಜಾಯಂತೆ ಯೇನ ಜಾತಾನಿ ಜೀವಂತಿ ಯತ್ ಪ್ರಯಂತ್ಯಭಿಸಂವಿಶಂತಿ ತದ್ವಿಜಿಜ್ಞಾಸಸ್ವ ತದ್ಬ್ರಹ್ಮೇತಿ ಅಂತ ಹೇಳ್ತಾರೆ. ಯತೋ ವಾ ಇಮಾನಿ ಭೂತಾನಿ ಜಾಯಂತೆ, ಯಾವುದರಿಂದ ಈ ಎಲ್ಲ ಭೂತಗಳು, ಭೂತಗಳು ಅಂತ ಹೇಳಿದ್ರೆ ಪಾಂಚಭೌತಿಕವಾಗಿ ಮಾಡಿರುವಂತಹದ್ದು ಅಂತ ನಾನೇ ಹಿಂದಿನ ಕ್ಲಾಸಲ್ಲಿ ಹೇಳಿದ್ವಲ್ಲ, ಅದು ಸ್ಥೂಲ ಶರೀರ. ಯಾವುದರಿಂದ ಇದೆಲ್ಲವೂ ಮಾಡಲ್ಪಟ್ಟಿದ್ದಾವೆಯೋ ಮತ್ತು ಯಾವುದರಿಂದ ಇದೆಲ್ಲವೂ ನಿಂತಿದಾವೆಯೋ, ಇರುವಿಕೆ ಹೊಂದಿದೆಯೋ, ಸ್ಥಿ ಅಸ್ತಿತ್ವ ಹೊಂದಿದೆಯೋ ಮತ್ತು ಯಾವುದರಲ್ಲಿಯೇನೇ ಲಯಕಾಲದಲ್ಲಿ ಹೋಗಿ ಸೇರ್ತವೆಯೋ ಅದು ಅದುವೇ ಬ್ರಹ್ಮ ಎನ್ನುವಂತಹ ಬ್ರಹ್ಮದ ಲಕ್ಷಣವನ್ನ ಕೊಟ್ಟು ಆ ಭೃಗುವು ಈ ತಂದೆ ಕೊಟ್ಟಿರುವಂತಹ ಈ ಲಕ್ಷಣವನ್ನು ಕುರಿತು ಯೋಚನೆ ಮಾಡ್ದ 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 ಆ ಯೋಚನೆ ಹೇಗಿತ್ತು ಅಂದ್ರೆ ಒಂದು ತಪಸ್ ಮಾಡೋ ತರ ಇತ್ತು. ಅಂದ್ರೆ ಅಷ್ಟು ಸರಳವಾಗಿ ಉತ್ತರ ಸಿಗೋದಿಲ್ವಲ್ಲ, ಅದ್ರ ಬಗ್ಗೆ ಮನನ ಮಾಡಿ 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 ತಪೋ ರೂಪದಲ್ಲಿ ಮಾಡಿದಾಗ ಅವನಿಗೆ ಮೊದಲ ಹಂತದಲ್ಲಿ ಏನ್ ಕಾಣಿಸ್ತು? ಅನ್ನಂ ಬ್ರಹ್ಮೇ ದಿವ್ಯ ಜಾನಾತ್, ಅನ್ನವೇ ಬ್ರಹ್ಮ ಎಂಬುದಾಗಿ ತಿಳಿದುಕೊಂಡ ಅಂತ ಹೇಳ್ತದೆ ಆ ಕಥೆಯಲ್ಲಿ ಬರ್ತದೆ. ಆಮೇಲೆ ಅನ್ನವೇ ಬ್ರಹ್ಮ ಅಂತ ಯಾಕೆ ತಿಳಿದುಕೊಂಡ ಅಂದ್ರೆ ಅದಕ್ಕೆ ಉತ್ತರ ಇಲ್ಲಿದೆ. ಏನು? ಆತ್ಮವು ಪಂಚಕೋಶಗಳ ಯೋಗದಿಂದ ಆಯಾ ಕೋಶವೇ ಎಂಬಂತೆ ಭಾಸವಾಗುತ್ತೆ. ಅವನು ಆತ್ಮವು ಅನ್ನಮಯ ಕೋಶದಲ್ಲೂ ಇದೆ, ಪ್ರಾಣಮಯ ಕೋಶದಲ್ಲೂ ಇದೆ, ಮನೋಮಯದಲ್ಲೂ ಇದೆ, ಅದರ ಒಳಗಡೆ ಅದರ ಒಳಗಡೆ ಅದರ ಒಳಗಡೆ ಅನ್ನೋ ರೀತಿ ಇದೆ. ಆದ್ರಿಂದ ಮೊದಲ ಹಂತದಲ್ಲಿ ಆತ್ಮವು ಅನ್ನಮಯ ಅಂತ ತಿಳಿದುಕೊಂಡ, ಅನ್ನವೇ ಬ್ರಹ್ಮ ಎಂಬುದಾಗಿ ತಿಳಿದುಕೊಂಡ. ತಂದೆ ಹತ್ರ ಹೋದ, ನಂಗೆ ಗೊತ್ತಾಯ್ತು ಅಂತ ಹೇಳ್ದ. ಸರಿ, ಏನು ಅನ್ನವಯ ಬ್ರಹ್ಮ ಅಂತ ಅಂತ ಹೇಳ್ದ. ತಂದೆ ಅದಕ್ಕೆ ಸರಿ ಅಂತ ಹೇಳಿಲ್ಲ, ಹೋಗು ಇನ್ನೊಂಚೂರು ಯೋಚನೆ ಮಾಡು ಅಂತ ಹೇಳ್ದ. ಅವಾಗ ಮತ್ತೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ತಪಸ್ಸು ಅದನ್ನೆಲ್ಲ ಮಾಡಿದ ಮೇಲೆ ಅವನಿಗೆ ಗೊತ್ತಾಯ್ತು, ಪ್ರಾಣಂ ಬ್ರಹ್ಮೇ ದಿವ್ಯ ಜಾನಾತ್, ಪ್ರಾಣವೇ ಬ್ರಹ್ಮ ಅಂತ ಹೇಳ್ಕೊಂಡು. ಮತ್ತೆ ತಂದೆ ಹತ್ರ ಹೋದ, ನಂಗೆ ಗೊತ್ತಾಯ್ತು ಅಂತ. ಏನು ಅಂತ ಹೇಳಿದ, ಪ್ರಾಣ ಅಂತ ಹೇಳ್ದ. ಸರಿ, ಮತ್ತೆ ಇನ್ನೂ ಯೋಚನೆ ಮಾಡು ಅಂತ ಹೇಳ್ದ. ಹಾಗೇನೆ ಅವನು ಹಂತ ಹಂತವಾಗಿ ತೀರ ಒಳಗಡೆ ಹೋಗ್ತಾ ಅನ್ನಂ ಬ್ರಹ್ಮ, ಪ್ರಾಣಂ ಬ್ರಹ್ಮ, ಮನೋ ಬ್ರಹ್ಮ, ತೈ ವಿಜ್ಞಾನಂ ಬ್ರಹ್ಮ ಅಂತ ಕೊನೆಗೆ ಆನಂದಂ ಬ್ರಹ್ಮ ಅಂತ ತಿಳಿದುಕೊಂಡು ಆ ಆನಂದಮಯದ ತೀರ ಒಳಗಡೆ ಇರುವಂತಹದ್ದು ಬ್ರಹ್ಮ ಆತ್ಮ ಎಂಬುದಾಗಿ ತಿಳಿದುಕೊಂಡ ಎನ್ನುವಂತಹದ್ದು ಆ ಕಥೆ ಹೇಳ್ತದೆ ತೈತ್ತಿರೀಯ ಉಪನಿಷತ್ತಿನಲ್ಲಿ ಬರುವ ಬ್ರಹ್ಮಾನಂದವಲ್ಲಿ ಎನ್ನುವಂತಹ ಕಥೆನಲ್ಲಿ. ಅರ್ಥಾತ್ ಪಂಚಕೋಶಗಳ ಒಳಗಡೆ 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 ಹೋಗ್ತಾ ಹೋಗ್ತಾ ನಾವು ಆನಂದಮಯ ಕೋಶದ ಆತ್ಮ ಯಾವುದಾಗಿಯೋ ಅದುವೇ ಬ್ರಹ್ಮ ಅನ್ನುವುದಾಗಿ ನಾವು ನೋಡ್ತೀವಿ. ಇವಾಗ ಈ ಸ್ಥೂಲ ಸೂಕ್ಷ್ಮ ಶರೀರಗಳನ್ನ ಈ ಪಂಚಕೋಶಗಳಿಗೆ ಅನ್ವಯ ಮಾಡಿದ್ರೆ ಹೇಗಿರ್ತದೆ ಅಂತ ನೋಡಿದ್ರೆ, ಅನ್ನಮಯ ಕೋಶವು ಸ್ಥೂಲ ಶರೀರ, ಪ್ರಾ ಅದರ ಒಳಗಡೆ ಇರುವಂತಹ ಪ್ರಾಣಮಯ ಕೋಶ, ಅದರ ಒಳಗಡೆ ಇರುವಂತಹ ಮನೋಮಯ ಕೋಶ, ಅದರ ಒಳಗಡೆ ಇರುವಂತಹ ವಿಜ್ಞಾನಮಯ ಕೋಶ, ಇವುಗಳು ಸೂಕ್ಷ್ಮ ಶರೀರ. ಅದರ ಒಳಗಡೆ ಇರುವಂತಹ ಆನಂದಮಯ ಕೋಶ ಏನಿದೆ ಅಲ್ಲ, ಅದು ಕಾರಣ ಶರೀರ, ತೀರ ಒಳಗಡೆ ಇರುವಂತಹದ್ದು. ಅದರ ಒಳಗಡೆ ಇರುವಂತಹದ್ದೇನಿದೆಯೋ ಅದು ಆತ್ಮ ಎಂಬುದಾಗಿ ಕರೆಸಿಕೊಳ್ಳುತ್ತದೆ. ಆದ್ದರಿಂದ ಈ ಪಂಚಕೋಶ ವಿವೇಕದಿಂದಲೂ ನಾವು ತೀರ ಒಳಗಡೆ ಒಳಗಡೆ ನೋಡ್ತಾ ನೋಡ್ತಾ ಆತ್ಮವನ್ನ, ಆನಂದಮಯ ಕೋಶದ ಆತ್ಮವನ್ನ ಇವಾಗ ತಿಳಿದುಕೊಳ್ಳಬಹುದು, ಅದುವೇ ಆತ್ಮ ಎಂಬುದಾಗಿ ಭಗವತ್ಪಾದರು ಉಪದೇಶಿಸ್ತಾರೆ. ಎರಡನೇ ಸಾಲಿನಲ್ಲಿ ಏನ್ ಹೇಳ್ತಾರೆ, ಶುದ್ಧಾತ್ಮ ನೀಲವಸ್ತ್ರಾದಿ ಯೋಗೇನ ಸ್ಫಟಿಕೋ ಯಥಾ. ಶುದ್ಧವಾಗಿರುವಂತಹ ಆತ್ಮವು ಯಾವ ರೀತಿ ಶುದ್ಧವಾಗಿರುವ ಸ್ಫಟಿಕ ಸ್ಫಟಿಕಲಿಂಗವು ನೀಲಿ ಬಟ್ಟೆಯಲ್ಲಿ ಇಟ್ರೆ ನೀಲಿ ಬಣ್ಣದಂತೆ ಕಾಣುತ್ತೆ, ಕೆಂಪು ಬಟ್ಟೆಯಲ್ಲಿ ಸ್ಫಟಿಕಲಿಂಗ ಇಟ್ರೆ ಕೆಂಪು ಬಣ್ಣದಂತೆ ಕಾಣುತ್ತೆ. ಯಾವ ರೀತಿ ಸ್ಫಟಿಕವು ಯಾವ ಬಟ್ಟೆಯಲ್ಲಿ ಇಟ್ಟಿದೆಯೋ ಆ ಬಟ್ಟೆಯ ಬಣ್ಣವನ್ನು ತೆಗೆದುಕೊಳ್ಳುವಂತೆ ಶುದ್ಧವಾದ ಆತ್ಮವು ಯಾವ ಕೋಶದಲ್ಲಿ ನಾವು ನೋಡ್ತೇವೆಯೋ ಆ ಕೋಶವೇ ಆ ಕೋಶದ ಗುಣ ಸ್ವಭಾವಗಳನ್ನು ತಿಳಿ ತೆಗೆದುಕೊಳ್ಳುತ್ತದೆ, ಅದುವೇ ಆಗುತ್ತೆ, ಅದರಂತೆ ಕಾಣುತ್ತೆ ಅಂತ ಹೇಳ್ತೇವೆ. ಹಾಗಾಗಿ ವಸ್ತುತಃ ಸ್ಫಟಿಕಲಿಂಗಕ್ಕೆ ಯಾವ ಬಣ್ಣ ಇಲ್ಲ. ಹಾಗೆ ವಸ್ತುತಃ ಶು ಆತ್ಮವು ಶುದ್ಧವಾಗಿದೆ. ಈ ಯಾವ ಅನ್ನಮಯ ಕೋಶದಲ್ಲಿರುವಂತಹ ಶರೀರ, ರಕ್ತ, ಮಾಂಸ, ಮಜ್ಜ ಇದ್ಯಾವುದೂ ಇಲ್ಲ. ಮನೋಮಯ ಕೋಶದಲ್ಲಿರುವ ಪ್ರಾಣಮಯ ಕೋಶದಲ್ಲಿರುವಂತಹ ಪಂಚಪ್ರಾಣಗಳು ಅದರ ಕರ್ಮಗಳು ಇಲ್ಲ. ಮನೋಮಯ ಕೋಶದಲ್ಲಿರುವಂತಹ ಆ ಸಂಕಲ್ಪ ವಿಕಲ್ಪಾತ್ಮಕವೂ ಇಲ್ಲ. ಬುದ್ಧಿಮಯ ಕೋಶದಲ್ಲಿರುವಂತಹ ಸ ನಿಶ್ಚಯಾತ್ಮಕನೂ ಇಲ್ಲ. ತೀರ ಒಳಗಡೆ ಇರುವಂತಹ ಆನಂದ, ತೃಪ್ತಿ ಭಾವ, ಮೋದ, ಪ್ರಮೋದ, ಆನಂದ ಅಂತ ಏನ್ ಹೇಳಿದ್ವಿ ಅದು ಅಲ್ಲ. ಯಾಕೆಂದ್ರೆ ಈ ಈ ಆನಂದ ಏನಿದೆ, ಪ್ರಾಣ ಪ್ರಾಣಮಯ ಕೋಶದ ಒಳಗಡೆ ಇರುವಂತಹ ಆನಂದ ಏನಿದೆ, ಇದು ವಿಷಯಗಳ ಸಂಪರ್ಕದಿಂದ ಬಂದಿರುವಂತಹದ್ದು. ಇದು ಮೂಲ ಆನಂದವನ್ನ ಈ ಆನಂದ ಅನುಭವಿಸಲಿಕ್ಕೆ ಕಾರಣವಾಗಿರುವಂತಹದ್ದು ಅದು ಆತ್ಮ ಅಂತ ಹೇಳ್ತೇವೆ. ಅಂದ್ರೆ ಆನಂದವನ್ನು ಅನುಭವಿಸಲಿಕ್ಕೂ ಒಂದು ಮೂಲ ಕಾರಣ ನಮ್ಮ ಸ್ವಸ್ವಭಾವ. ಒಂದು ನಾವು ದೃಷ್ಟಾಂತ ನೋಡುವಂತಹದ್ದು ಅಂತ ಹೇಳೋದಾದ್ರೆ, ನಾವು ಈ ಅವಸ್ಥಾತ್ರಯದಲ್ಲಿ ನೋಡುವಾಗ ಎಚ್ಚರದ ಅವಸ್ಥೆ, ಕನಸಿನ ಅವಸ್ಥೆ ಮತ್ತು ಆ ಗಾಢನಿದ್ರೆ ಅವಸ್ಥೆ ನೋಡಿದಾಗ ಎಚ್ಚರದ ಅವಸ್ಥೆಗೆ ಶರೀರಾದಿಗಳ ಅನುಭವಕ್ಕೆ ಶರೀರಾದಿಗಳ ಕಾರಣ, ಸ್ವಪ್ನಾವಸ್ಥೆಗೆ ಮನಸ್ಸು, ಸ್ವಪ್ನಾವಸ್ಥೆಗೆ ಅನುಭವಕ್ಕೆ ಮನಸ್ಸುಗಳ ಕಾರಣ, ಗಾಢ ನಿದ್ರೆಯಲ್ಲಿ ಶರೀರ ಮನಸ್ಸು ಇಂದ್ರಿಯಗಳು ಇಲ್ಲದೆ ಇದ್ರೂ ಆನಂದದ ಅನುಭವ ಆಗ್ತದೆ ಅಲ್ಲ, ಆ ಆನಂದದ ಅನುಭವಕ್ಕೆ ಕಾರಣವು ಇದು ಆನಂದಮಯ ಕೋಶ ಅಂತ ಹೇಳ್ತದೆ. ಆನಂದಮಯ ಕೋಶವೇ ಆ ಒಳಗಡೆ ಇರುವಂತಹದ್ದು ಆನಂದ, ಅದಕ್ಕೆ ಪ್ರತ್ಯಗಾತ್ಮ ಅಂತಲೂ ಹೆಸರು. ತೀರ ಅದರ ಒಳಗಡೆ ಇರುವಂತಹದ್ದು ಅದು ಆತ್ಮ ಅಂತ ಕರೀತಾರೆ. ಇದು ಪಂಚಕೋಶ ವಿವೇಕದಿಂದ ನಾವು ಆ ಆತ್ಮ ತೀರ ಒಳಗಡೆ ಇರುವಂತಹ ಆತ್ಮವನ್ನ ಕಂಡುಕೊಳ್ಬೇಕು ಅನ್ನುವಂತಹದ್ದು ಭಗವತ್ಪಾದರ ಅಪೇಕ್ಷೆ. ಅದನ್ನ ಮುಂದಿನ ಶ್ಲೋಕದಲ್ಲಿ ಹೇಳ್ತಾರೆ. ವಪುಸ್ತುಷಾಧಿಭಿಃ ಕೋಶೈರ್ ಯುಕ್ತಂ ಯುಕ್ತ್ಯವಘಾತತಃ ಆತ್ಮಾನಮಂತರಂ ಶುದ್ಧಂ ವಿವಿಚ್ಯಾತ್ ತಂಡುಲಂ ಯಥಾ. ಯಾವ ರೀತಿ ನಾವು ಭತ್ತವನ್ನ ತೆಗೆದುಕೊಂಡು ಅದನ್ನ ಕುಟ್ಟಿ ಮೇಲ್ಗಡೆ ಇರುವಂತಹ ಸಿಪ್ಪೆ, ತೊಗಟೆ, ಹೊಟ್ಟು ಇವೆಲ್ಲವನ್ನು ಶೋಧಿಸಿ ತೀರ ಒಳಗಡೆ ಇರುವಂತಹ ಅಕ್ಕಿಯ ತಂಡುಲವನ್ನ ನಾವು ತೆಗೆದುಕೊಳ್ಳುತ್ತೇವೆಯೋ ಕಂಡುಕೊಳ್ಳುತ್ತೇವೆಯೋ ಹಾಗೆ ಯುಕ್ತಿ ಎನ್ನುವಂತಹ ಇದರಿಂದ ಯುಕ್ತಿ ಎನ್ನುವಂತಹ ಆ ಕುಟ್ಟುವಿಕೆಯ ಒಂದು ಇದೆ ಅಲ್ಲ, ಕುಟ್ಟೋದಕ್ಕೆ ಬಳಸ್ತೀವಲ್ವ, ಅದರಿಂದ ನಾವು ಪಂಚಕೋಶಗಳನ್ನ ಬೇರ್ಪಡಿಸಿ ಅದರ ಒಳಗಡೆ ಇರುವಂತಹ ಆತ್ಮನನ್ನ ತಿಳಿದುಕೊಳ್ಬೇಕು ಅನ್ನುವಂತಹದ್ದು ಅಪೇಕ್ಷೆ. ವಪುಸ್ತುಷಾಧಿಭಿಹಿ ಕೋಶೈಹಿ ಯುಕ್ತಂ. ವಪು ಅಂದ್ರೆ ಮೇಲ್ಗಡೆ ಇರುವಂತಹ ಸಿಪ್ಪೆ, ತುಷಾ ಹೊಟ್ಟು, ಇವುಗಳಿಂದ ಮುಚ್ಚಲ್ಪಟ್ಟಿರುವಂತಹ ಅಕ್ಕಿಯ ಧಾನ್ಯವನ್ನ ನಾವು ಅವಘಾತದಿಂದ, ಕುಟ್ಟುವಿಕೆಯಿಂದ ಯಾವ ರೀತಿ ಮೇಲ್ಗಡೆ ಇರೋದನ್ನ ಕೋಶಗಳನ್ನ ಬೇರ್ಪಡಿಸಿ ಒಳಗಡೆ ಇರೋದನ್ನ ತಗೊಳ್ತೇವೆಯೋ ಆತ್ಮಾನಮಂತರಂ ಶುದ್ಧಂ, ಅದರ ಒಳಗಡೆ ಇರುವಂತಹ ಶುದ್ಧವಾದ ಆತ್ಮನನ್ನು ವಿವಿಚ್ಯಾತ್, ವಿಂಗಡಿಸಿ ವಿಂಗಡಿಸಿ ತಿಳಿದುಕೊಳ್ಬೇಕು. ವಿಂಗಡಿಸೋದು ಅಂದ್ರೆ ಮೇಲ್ಗಡೆ ಇರುವಂತಹ ಕೋಶಗಳಿಂದ ಬೇರ್ಪಡಿಸಿ ತಿಳಿದುಕೊಳ್ಬೇಕು ಅನ್ನುವಂತಹದ್ದು ಭಗವತ್ಪಾದರ ಅಪೇಕ್ಷೆ. ಏನಾದ್ರೂ ಕೇಳ್ಬೇಕಾ?
ಇವಾಗ ನೀವ್ ಹೇಳಿದ್ರಲ್ಲ ಆನಂದಮಯ ಕೋಶ ಅಂತ, ಅದು ಕೇವಲ ಭೌತಿಕ ತೃಪ್ತಿಗೆ ಸೀಮಿತ ಆಗಿರುತ್ತೆ. ನೆಕ್ಸ್ಟ್ ಲೆವೆಲ್ ಅಂದಾಗ ಅದು ಆತ್ಮದ ವಿಷಯವನ್ನ ಆನಂದ ಆತ್ಮದ ಆನಂದದ ವಿಷಯಕ್ಕೆ ಸೀಮಿತ ಆಗುತ್ತೆ ಅಂತನ.
ಸರಿ ಇದೆ, ನೀವು ತಿಳ್ಕೊಂಡಿದ್ದು ಸರಿ ಇದೆ.
ಹ್ಮ್. ಆಮೇಲೆ ಇವಾಗ ನಾವು ಆನಂದಮಯ ಕೋಶ ಇವಾಗ ನೀವ್ ಹೇಳಿದ್ರಿ ಒಂದ್
ಈ ಭೌತಿಕ ಆನಂದವನ್ನ ಅನುಭವಿಸುವುದಕ್ಕೆ ಯಾವುದು ಆನಂದ ಕಾರಣವೋ ಆ ಆನಂದವೋ ಆತ್ಮ.
ಆ- ಹಾಗೆ ಇವಾಗ ನಾವು ಇವಾಗ ನೀವ್ ಹೇಳಿದ್ರಿ ಸಂಕಲ್ಪ ವಿಕಲ್ಪಗಳು ಅಂತ, ನಾವ್ ಯಾವ್ದಾದ್ರು ಒಂದ್ ವಿಷಯವನ್ನ ನಾವು ನಿರ್ಧಾರ ಲೆವೆಲ್ ಬೈ ಲೆವೆಲ್ ನಿರ್ಧಾರಗಳು ಅದನ್ನ ಅನುಭವಿಸಿಕೆ ಎಲ್ಲ ಬರುತ್ತೆ. ಆನಂದ ಅನ್ನೋದೇ ಸಿಗಲ್ಲ, ಅದೊಂದೇ ಅನುಭವ ಸಿಗಲ್ಲ ಅಲ್ವಾ? ಅದಕ್ಕೆ ವಿರುದ್ಧ ಅನುಭವನೂ ಬರುತ್ತಲ್ಲ, ಅದು ಕೂಡ ಆ ಆನಂದಮಯ ಕೋಶವೇ ತಗೊಳುತ್ತಾ ಅಂತನಾ? ಆ ತೃಪ್ತಿ ಅನ್ನೋದ್ ಸಿಗಲ್ಲ ಅಲ್ಲ ನಮಗೆ, ಅದು ನೆಗೆಟಿವ್ ಅಂತ ಆದಾಗ ತೃಪ್ತಿ ಅನ್ನೋದ್ ಸಿಗೋದಿಲ್ಲ ಅಲ್ಲ, ಅವಾಗ ಅದ್ ಏನಾಗುತ್ತೆ ಅಂತ ಅನುಭವ ತಗೋ ಅದಕ್ಕೆ ಇದಾಗಿರುತ್ತಾ?
ಹ್ಮ್ ಹ್ಮ್ ಅದು ನಾವು ಆನಂದದ ಹಂತದಲ್ಲಿಯೇನೆ ಅದನ್ನು ತೆಗೆದುಕೊಳ್ಬಹುದು. ಆನಂದದ ಅಭಾವ ಅಂತ ಹೇಳ್ತೀವಿ ಅದಕ್ಕೆ.
ಹ್ಮ್ ಅ- ಅದು ಅದೇ ಆ- ಆ- ಅದು ಹೇಗೆ ತೃಪ್ತಿಯನ್ನ ಅಲ್ಲಿ ಇದಾಗುತ್ತೋ ಅದೇ ರೀತಿ ಇದು ಅ- ಅಭಾವ ಕೂಡ ಅಲ್ಲೇ ಸೇರುತ್ತೆ ಅಂತ.
ಕೋಶವೇನೆ ಆನಂದದ ಅಭಾವ, ಅದು ಸಿಗದೆ ಇರೋದು ನಮಗೆ ಅಂತ.
ಹ್ಮ್.
ಹ್ಮ್
ಧನ್ಯವಾದ.
ಆ ಇದು ನೀವು ಹತ್ತನೇ ಶ್ಲೋಕ ಎಕ್ಸ್ಪ್ಲೈನ್ ಮಾಡ್ತಾ ಇರ್ಬೇಕಾದ್ರೆ ಈ ಆ ಅಂದ್ರೆ ವಿಷ್ಣು ಸತ್ವಗುಣ ಜಾಸ್ತಿ ಆದಾಗ ವಿಷ್ಣು, ತಮೋಗುಣ ಜಾಸ್ತಿ ಆದಾಗ ರುದ್ರ, ಮತ್ತೆ ರಜೋಗುಣ ಜಾಸ್ತಿ ಆದ್ರೆ ಬ್ರಹ್ಮ ಅಂತ ಹೇಳಿದ್ರಲ್ಲ, ಅದು ಹೇಗೆ ಅವರು ಆ ಅಂತ ಈ ತರ ಮಾಡಿದ್ದಾರೆ ಅಂದ್ರೆ ಸತ್ ಯಾತಕ್ಕೆ ವಿಶ್ ಆ, ಸತ್ವಗುಣ ಜಾಸ್ತಿ ಆದ್ರೆ ವಿಷ್ಣು ಅಂತ ಹೇಳಿದಾರೆ, ಅದಕ್ಕೆ ಏನಾರು ಅಂದ್ರೆ ಇದ್ಯಾ, ಅದು ಕಾರಣ ಏನಾರು ಇದ್ಯಾ ಅಂತ.
ಹ್ಮ್ ನೀವು ವಿಷ್ಣು ಅಂತ ಹೇಳದೆ ಬೇರೆ ಹೆಸರು ಹೇಳಿದ್ರು ಏನ್ ವ್ಯತ್ಯಾಸ ಆಗೋದಿಲ್ವಲ್ಲ. ನಾವು ಅನಾದಿ ಕಾಲದಿಂದ ಹೇಳ್ಕೊಂಡು ಬಂದಿದೀವಿ, ಆದ್ರಿಂದ ವಿಷ್ಣುವಿಗೆ ಸತ್ವ ಅಂತ ಹೇಳ್ತೀವಿ. ಅಲ್ಲಿ ಮುಖ್ಯವಾಗಿರೋದು ಆ ಸತ್ವಗುಣ. ನೀವು ವಿಷ್ಣು ಅಂತ ಬಿಟ್ಕೊಂಡು ಬೇರೆ ಹೆಸರು ಇಟ್ಕೊಳ್ಳಿ, ಅವನಿಗೆ ಬ್ರಹ್ಮ ಅಂತ ಹೇಳಿದ್ರು ಏನ್ ವ್ಯತ್ಯಾಸ ಆಗೋದಿಲ್ಲ. ನಾವು ಸುಮ್ನೆ ಆ ಸತ್ವ ಪ್ರಧಾನವಾಗಿದ್ದಾಗ ಹ್ಯಾಕ್ ಕಾಣುತ್ತೆ ಆ ಮೂರ್ತಿ ಕರೆಯೋದಕ್ಕೆ ಒಂದ್ ಹೆಸರು ಬೇಕಲ್ಲ ನಮಗೆ, ಅದಕ್ಕೆ ವಿಷ್ಣು ಅಂತ ಕೊಟ್ಟಿರೋದು.
ಹ್ಮ್. ಓ, ಅಂದ್ರೆ ನಾವು ನಮ್ಗೊಂದು ರೂಪ ಬೇಕಲ್ಲ, ಅದಕ್ಕೋಸ್ಕರ ನಾವ್ ಅದನ್ನ ಸೆಗ್ರಿಗೇಟ್ ಮಾಡಿರೋದು.
ನಾಮ ಬೇಕು ಅಷ್ಟೇನೆ.
ಓ, ಧನ್ಯವಾದ.
ಅಲ್ಲಿ ನಮ ಪ್ರಧಾನವಾಗಿರೋದು ಸತ್ವಗುಣ,
ಹ್ಮ್ ಹ್ಮ್.
ಹಾಗೇನೆ ರಜೋಗುಣ. ಅದಕ್ಕೆ ಅದ್ರಲ್ಲಿ ಆ ಗುಣದ ಕೆಲಸ ಏನಿದೆಯಲ್ಲ, ರಜೋಗುಣದ ಕೆಲಸ ಕ್ರಿಯೇಟಿವಿಟಿ, ಸೃಷ್ಟಿ ಮಾಡೋದು. ಸತ್ವಗುಣದ ಕೆಲಸ ಸ್ಥಿತಿ ಕಾಪಾಡ್ಕೊಳ್ಳೋದು, ತಮೋಗುಣದ ಕೆಲಸ ಲಯ ಕಾಪಾಡ್ಕೊಳ್ಳೋದು.
ಹ್ಮ್.
ಆ ಕೆಲಸ ಮಹತ್ವ. ಆ ಕೆಲಸಕ್ಕೆ ತಕ್ಕಂತೆ ಅವರು ವೇಷ ಹಾಕೊಂಡಿರ್ತಾರೆ. ಆ ವೇಷಕ್ಕೆ ತಕ್ಕಂತೆ ನಾವೊಂದು ಹೆಸರು ಕೊಡುತ್ತೇವೆ.
ಓಕೆ, ಧನ್ಯವಾದ ಗುರುಜಿ.
ಸರಿ, ಮುಗಿಸೋದ ಹಾಗಾದ್ರೆ? ಎಲ್ರಿಗೂ ನಮಸ್ಕಾರ.